ಕೇರಳದ ಪಯ್ಯಾವೂರಿನಲ್ಲಿ ಪ್ರತಿ ವರ್ಷ ನಡೆಯಲಿರುವ ಊಟ್ ಮಹೋತ್ಸವದ ಪ್ರಯುಕ್ತ ನಾಡಿಗೆ ಒಳಪಟ್ಟ ಗ್ರಾಮಸ್ಥರ ವಿಶೇಷ ಸಭೆ ಚೆಯ್ಯಂಡಾಣೆಯ ಲಕ್ಷ್ಮೀ ಮಹಿಳಾ ಸಮಾಜದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಕ್ಕ ಮುಖ್ಯಸ್ಥ ಕುಟುಂಬದ ಹಿರಿಯರಾದ ಮುಂಡ್ಯೋಳಂಡ ತಮ್ಮಯ್ಯ ಹಾಗೂ ಬೊವ್ವೇರಿಯಂಡ ತಿಮ್ಮಯ್ಯ ವಹಿಸಿದ್ರು. ಕೇರಳದಿಂದ ಸಭೆಗೆ ಆಗಮಿಸಿದ ದೇವಸಂ ಬೋರ್ಡ್ನ ಬಿಜು ಅವರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ನಾಡಿಗೆ ಒಳಪಟ್ಟ ಗ್ರಾಮಸ್ಥರಾದ ಐತಿಚಂಡ ಬಿಮ್ಮಯ್ಯ, ಅರುಣ, ರಾಜೇಶ್ ಅಚ್ಚಯ್ಯ, ಪಟ್ಟಚೆರುವಂಡ ಹರಿಮುತ್ತಪ್ಪ, ಜೀವನ್, ಕುಮ್ಮಂಡ ಕಾವೇರಪ್ಪ ಪಯ್ಯಾವೂರಿನಲ್ಲಿರುವ ಕೊಡಗಿನ ಸ್ಥಾನದಲ್ಲಿ ಬೇರೆಯವರು ಮನೆಯನ್ನ ನಿರ್ಮಿಸಿದ್ದು ಮತ್ತೊಂದೆಡೆ ಮನೆ ಕಟ್ಟಲು ಅಡಿಪಾಯ ಹಾಕಿದ್ದಾರೆ. ನಮ್ಮ ಸ್ಥಾನದಲ್ಲಿ ವಾಹನ ನಿಲುಗಡೆ, ವ್ಯಾಪಾರ ಮಳಿಗೆಗಳು ನಿರ್ಮಾಣಗೊಂಡಿದೆ. ನೈವೇದ್ಯ ಕೊಟ್ಟ ಅಕ್ಕಿ ಮಾರಾಟವಾಗ್ತಾ ಇದೆ ಎಂಬ ಬಗ್ಗೆ ಸಭೆಯಲ್ಲಿ ಗಮನ ಸೆಳೆದರು. ಈ ಸಂದರ್ಭ ದೇವಸಂ ಬೋರ್ಡ್ನ ಬಿಜು ಮಾತನಾಡಿ, ನಾವು ದೇವಸ್ಥಾನದ ಅಧಿಕಾರ ಸ್ವೀಕರಿಸಿ ನಾಲ್ಕು ತಿಂಗಳು ಮಾತ್ರವಾಗಿದ್ದು, ಇನ್ನು ಮುಂದಕ್ಕೆ ತಮ್ಮ ಅಭಿಪ್ರಾಯ ಪರಿಗಣಿಸದೆ ಯಾವುದೇ ಕಾರ್ಯ ಕೈಗೊಳ್ಳುವುದಿಲ್ಲವೆಂದರು. ಕೊಡಗಿನಿಂದ ಬರುವ ಯಾತ್ರಾರ್ಥಿಗಳಿಗೆ ಕೊಡಗಿನ ಆಸ್ಥಾನವಾದ ಗುದ್ದದಲ್ಲಿ ನೆಟ್ ಅಳವಡಿಸಿ ತಂಗಲು ಅವಕಾಶ ಕಲ್ಪಿಸುವ ಉದ್ದೇಶವಿದೆ. ಅದಕ್ಕೆ ನಿಮ್ಮ ಸಹಕಾರ ಮುಖ್ಯ ಎಂದರು. ಕೊಡಗಿನ ನಾಡಿಗೆ ಒಳಪಟ್ಟ ಪೊನ್ನುಪರಂಬಿನಲ್ಲಿರುವ ಒಂದು ಎಕರೆಗೂ ಅಧಿಕ ಸ್ಥಳವನ್ನು ಬೇರೆಯವರು ಅತಿಕ್ರಮಿಸಿದ್ದು, ಇದರ ಮೊಕದ್ದಮೆ ಕೋರ್ಟ್ನಲ್ಲಿದೆ ಎಂದು ವಿವರಿಸಿದರು. ಮುಂದಿನ ದಿನಗಳಲ್ಲಿ ಸರ್ಕಾರದ ಅನುದಾನ ಪಡ್ಕೊಂಡು ಹಾಗೂ ದಾನಿಗಳಿಂದ ಹಣ ಸಂಗ್ರಹ ಮಾಡಿ ಕೊಡಗಿನ ಸ್ಥಾನ ಗುದ್ದದಲ್ಲಿ ಕಟ್ಟಡ ನಿರ್ಮಿಸಿ ಕೊಡಗಿನಿಂದ ಬರುವ ಯಾತ್ರಾರ್ಥಿಗಳಿಗೆ ತಂಗಲು ಅವಕಾಶ ಕಲ್ಪಿಸಿ ಉಳಿದ ಎಲ್ಲ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹರಿಸಲಾಗುವುದೆಂದು ಬಿಜು ಮಾಹಿತಿ ನೀಡಿದರು. ಬಳಿಕ ಸಭೆಯಲ್ಲಿದ್ದ ಎಲ್ಲರ ಅಭಿಪ್ರಾಯ ಪಡೆದು ಕೊಡಗಿನ ಸ್ಥಾನ ಗುದ್ದದಲ್ಲಿ ನೆಟ್ ಅಳವಡಿಸುವಂತೆ ಒಪ್ಪಿಗೆ ನೀಡಲಾಯಿತು. ಟ್ರಸ್ಟಿ ಮುಂಡ್ಯೋಳಂಡ ಅಜಿತ್ ಸುಬ್ಬಯ್ಯ ಮಾತನಾಡಿ, ಈ ವರ್ಷದ ಊಟ್ ಹಬ್ಬದ ಮುಂಚಿತವಾಗಿ ಸಭೆಯನ್ನ ನಡೆಸಿ ಊಟ್ ಹಬ್ಬವನ್ನು ಯಶಸ್ವಿಗೊಳಿಸಲಾಗುವುದು. ಅಲ್ಲಿ ಬೇಕಾದ ಎಲ್ಲ ಸೌಕರ್ಯಗಳಿಗೆ ಕ್ರಮ ಕೈಗೊಳ್ಳಲಾಗುವುದು. ಊಟ ಹಬ್ಬ ಕಾರ್ಯಕ್ರಮಕ್ಕೆ ವಿರಾಜಪೇಟೆ ಕ್ಷೇತ್ರದ ಶಾಸಕರನ್ನ ಆಹ್ವಾನಿಸಲು ತೀರ್ಮಾನಿಸಲಾಗುವುದೆಂದರು. ಈ ಸಂದರ್ಭ ದೇವಸಂ ಬೋರ್ಡ್ನ ಪ್ರವೀಣ್ ಕುಮಾರ್ ಪಿ, ಶರತ್ ಶಶಿ, ಟ್ರಸ್ಟಿಗಳಾದ ಕೆವಿ ಉತ್ತಮನ್, ಜೀವನ್ ಬಿಕೆ, ನಾಡಿಗೆ ಒಳಪಟ್ಟ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ബാക്കി ഓൾറെഡി പ്രസന്റ് സ്റ്റാറ്റസ് അതിന്റെ കേസ് നടന്നുകൊണ്ടിരിക്കുന്നു ഹൈ- എറണാകുളം ഹൈക്കോടതിയിൽ.
ആ.
ഇത് ഹൈക്കോടതിയില് കേസ് തീരുമാനമായിട്ടുണ്ട്.
അതിന്റെ കേസ് നടന്നുകൊണ്ടിരിക്കുന്നു സാർ.
രാജീവ് രാജീവിന് അറിവിത്
സാർ, അത് കേസ് തീരുമാനമായത് അപ്പുറത്തേതാണ്.
ഏത്?
പയ്യാറ്റുവലി എന്ന് പറയുന്ന സ്ഥലമാണ് സാർ തീരുമാനമായത്.
കുളത്തിന്റെ അപ്പുറത്തുള്ള സ്ഥലമല്ലേ? കുളത്തിന്റെ അപ്പുറമില്ലേ? കുളം, നമ്മൾ കുളിക്കുന്ന കുളമില്ലേ?
കുളത്തിന്റെ അപ്പുറത്തുള്ള സ്ഥലമാണ് സാർ തീരുമാനമായത്.
കുളത്തിന്റെ അപ്പുറത്തുള്ള സ്ഥലം.
അല്ലല്ല, ഈ ഗുത്തടുത്ത സ്ഥലം നമ്മൾ നമ്മൾ ഇപ്പൊ പെട്രോൾ ബങ്ക് ആയിട്ടില്ലേ?
ആ,
ആ പെട്രോൾ ബങ്ക് ആകുമ്പോ അങ്ങോട്ട് കേസായില്ലേ?
ഇല്ല ഇല്ല, അത് നിലവിലായില്ല.
Sir, petrol pump petrol pump എന്ന് പറയുന്ന സ്ഥലം താഴെയാണ്.
അത്
കേസായിട്ടുണ്ട്. അതിന്റെ അതിന്റെ കാപ്പി മാത്രം എടുക്കാൻ അല്ലേ?
വൈശി കോടതിന്റെ അവിടെയുള്ള പെട്രോൾ പമ്പിന്റെതാണ് ഒരു കേസ്.
കേസായിട്ട് കേസാക്കിയിട്ടുണ്ട്.
ಇಪ್ಪ അവിടെ ഒരു ഒരാള് ഫൗണ്ടേഷൻ എടുത്തില്ല.
അത് തീരുമാനം ഇതായില്ല, ഫൈനലായില്ല.
ഫൈനൽ ഫൈനൽ ഞങ്ങള് കോർട്ടിൽ കോർട്ടിൽ ആപ്ലിക്കേഷൻ കൊടുത്താൽ ഫൈനൽ ഇത് ഡിസിഷൻ നിങ്ങൾ കിട്ടും. അത് കേസ് തീരുമാനം ആയിട്ടുണ്ട്.
ഇത് അത് കോടതിയിൽ കോടതിയിൽ ഇപ്പൊ അത് നിലവിൽ കേസല്ല ഉള്ളത്.
സാറേ, അതിന്റെ ശരിയായ പ്രശ്നം എന്താ വെച്ചാല് നമുക്ക് ഹൈക്കോടതിയിൽ കേസ് നിലനിന്നുകൊണ്ടിരിക്കുന്ന ഒരു സ്ഥലമാണ് പൊന്നുപറമ്പ്. പിന്നെ
ಹಂಗೆ ಲೇಟ್ ಆಯ್ತು ಬಂದು ದಂಡು ಕೂಲಿ ಎತ್ತು ಮರ್ಜಿತ್ತು, ನಿಮ್ಗೆ ಗೊತ್ತಿತ್ತು ಕೆಲವು.
ಅವತ್ತು ಗೊತ್ತಿಲ್ಲ.
ಅಲ್ಲ, ದಂಡು ಕೂಲಿ ಎತ್ತು ಮರ್ಜಿತ್ತು. ಮರದಿಗೆ ಹೆಚ್ಚು ಕೂಲಿ ಮಾಡಿ ಎತ್ತು ಮರಿಯೋದು ಮರ್ಜಿ ಅಕ್ಕಿ ಪಾಯಸ ಕಾಣ್ಕೊಂಡು ಅದು ಅದು ಆಚಾರ ಉಂಟು. ಬೈಕ್ ಬೈಕ್ ಬೈಯವರು ಅದನ್ನಿಲ್ಲ, ಆಚಾರ ಇಲ್ಲ. ಒರೇ ಕೂಲಿ ತುಳಿ ಕೊಟ್ಟು ಪಾಠ ಆಯ್ತು, ಅಕ್ಕಿ ತೋರಿ ಉಂಟು. ದಂಡು ಕೂಲಿ ಮಾಡಿತ್ತು ಬಲ್ಲಿಯವರು. ಅಲ್ಲ ಅಲ್ಲ, ನಂಗೆ ನಾಡಿಗೆ ಹೋಯ್ತು ಅಲ್ಲಿಗೆ ನಂಗೆ ಎತ್ತು ಎತ್ತೋಗೈತಲೆ ಅಕ್ಕ. ಈ ಇಡೀ ನಾಡಾಯ್ತು, ಕೊಟ್ಟು ಪಾಠ ಆಯ್ತು, ಇದು ಇದಾಯ್ತು. ನಂಗೆ ಎತ್ತೋದು ಭಾರಿ ಕಷ್ಟ. ನಂಗೆ ಗಂಡಕ್ಕೆ ಸುಲಭ ಇಲ್ಲ. ದೇವಚಿತ್ತು ಈ ಕಡೆ ಅರ್ಧ ಜನಕ್ಕೆ ನಡ್ಕೋದು ನಲ್ಲದು ನಾಡು ಸೂಚನೆ ಅಲ್ಲ.
ಇದು ஒரு மீட்டிங் ಮಾಡೋಂಜ ஒரு ತೀರ್ಮಾನ எடுத்துட்டு ನಂಗೆ ಎಲ್ಲರೂ ಕುಡಿಸಿ ಇದಕ್ಕೆ ನಂಗೆ ಎಷ್ಟೋ ವಿಷಯ ಗೊತ್ತಾತಿ. ಇದೇ ಮಾದಿರಿ ಕಾಲ ಕಾಲ ಮೀಟಿಂಗ್ ಮಾಡ್ತಾರಂಗ. ಇದು ಅಂದ್ರೆ ಕೈವಚ್ಚಕ್ಕೆ ನಂಗೆ ನಾಡುಕಾಲ ಕೈವಚ್ಚಕ್ಕೆ ಇದು ಕೈಯಾರ ಜನ ಕೂಡಿದ್ದು ಇದು ನಂಗೆ ಗೌಜಿನ ಕೈ ಕೈಪತ್ತ ಮನಸ್ಸು ಮಾಡೋದು. ಅದಕ್ಕೆ ಐದು ಐದು ಎಲ್ಲಕ್ಕೂ ನಾನು ಮಾಡಿಟ್ಟು ಇದು ಮಾಡೋದು.
ಈಗ ಈಗ ಈಗ
ಆನ ಹೈಟ್ ಮಾಡೋ ಪುನಃ ನಾಲ್ಕು ಸೈಡ್ ಈಗ ಒಮ್ಮಕ್ಕೆ ನಂಗೆ ಆನ ಕಾಂಪೌಂಡ್ ಮಾಡೋಕೆ ಇಲ್ಲ. ಅಲ್ಲಿ ಗೌರ್ಮೆಂಟ್ ಬಿಟ್ಟಿಲ್ಲ, ರೋಡ್ ಪ್ರಾಬ್ಲಮ್ಸ್. ಅದಕ್ಕೆ ಕಾಂಪೌಂಡ್ ನಂಗೆ ಮಾಡೋದಿಲ್ಲ. ಮೂರು ಸೈಡ್ ನಾಲ್ಕು ಸೈಡು ಆನ ಇದು ಮಾಡೋ ನಂಗಡ ಎಂತ ಆಂಥೋರ್ ಇನ್ಸ್ಟಿಟ್ಯೂಟ್ ನಂಗೆ ಇದು ಮಾಡುವ. ಅದೇ ಮಾದಿರಿ ಗೋಕೇರಿ ಕೂಡುವಂಥ ಪ್ಲೇಸ್ನು ಕೂಡ ನಂಗೆ ಮಾಡುವ ಅನ್ನ ಅವರು ಪ್ಲ್ಯಾನ್ ಮಾಡಿ ಅಂತ. ಅತ್ಲ ನಿಂಗೆ ಎಂತ ಸಜೆಷನ್ ಮಾಡೋಣ ಎಂತ ನೀವು ಖಂಡಿ ಖಂಡಿ ಖಂಡಿತ ನಂಗೆ ನಿಂಗಡ ಸಹಕಾರ ನಂಗೆ ನಿಂಗಡ ಸಹಕಾರನೇ ನಂಗೆ ಮಾಡೋ. ಅಂದ್ರೆ ಈಗ ಅವ್ರು ಒಳ್ಳೆ ಕೊಟೇಶನ್ ಕೂಡ ತಂತು.
പിന്നെ അവ- അവിടെ ഇപ്പൊ ഞമ്മള് പറഞ്ഞിട്ട് ഞമ്മള് ഒരു വീട് കെട്ടു പറഞ്ഞ കൊല്ല ഇഞ്ഞൊരാൾ പറഞ്ഞിട്ട് ഇഞ്ഞൊരു വീട് കെട്ടു. അപ്പൊ നമ്മളെ സ്ഥലം ഉണ്ടാവില്ല. അപ്പൊ അങ്ങനെ ആയിക്കൊള്ളാതെ ഇപ്പൊ.
ಅವರ ஒரு ಆಳು ಫೌಂಡೇಶನ್ ಉಡು, ಪುನಃ ಮತ್ತೆ ಮ್ಯಾನೇಜ್ಮೆಂಟ್ ಬರುವ ಪುನರಾಳು ಸ್ಥಳ, ಆಗ ಸ್ಥಳ ಉಂಟಾವಲ್ಲ.
ഇപ്പൊ നമ്മളെ നമ്മളെ രണ്ട് കാലം മുമ്പേ വരുമ്പോ ഒരു വീടുണ്ടായിട്ടില്ല.